ನಿಮ್ಮ ಕೆಲಸದ ಒತ್ತಡದ ಮಧ್ಯೆ 5 ನಿಮಿಷದ ಧ್ಯಾನ ಮಾಡೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬನ್ನಿ ಅಭ್ಯಾಸ ಮಾಡೋಣ. ಧ್ಯಾನ ಮಾಡಲು ಒಂದು ಪ್ರಶಸ್ತವಾದ ಜಾಗವನ್ನು ಆಯ್ಕೆ ಮಾಡಿಕೊಳ್ಳಿ. ನೀವು ಆಯ್ಕೆ ಮಾಡಿಕೊಳ್ಳುವ ಜಾಗ ಸ್ವಚ್ಛವಾಗಿರಲಿ ಹಾಗೂ ಗಾಳಿ ಬೆಳಕು ನಿರಂತರವಾಗಿರಲಿ. ನೆಲದ ಮೇಲೆ ಅಥವಾ ಕುರ್ಚಿಯಲ್ಲಿ ಆರಾಮವಾಗಿ ಕುಳಿತುಕೊಳ್ಳಿ. ಬೆನ್ನು ನೇರವಾಗಿ ಇರಲಿ. ಬೇಕಾದರೆ ಬೆನ್ನಿಗೆ ಸಪೋರ್ಟ್ ತಗೋಬೋದು. ಕೂರಲು ಕಷ್ಟ ಆದರೆ ಒಂದು ಮ್ಯಾಟ್ ಮೇಲೆ ಮಲಗಿ, ಹಾಸಿಗೆ ಮೇಲೆ ಬೇಡ. ಈಗ ನಿಧಾನವಾಗಿ ಕಣ್ಣನ್ನು ಮುಚ್ಚಿ ಒಂದು ದೀರ್ಘವಾದ ಉಸಿರು ತೆಗೆದುಕೊಳ್ಳಿ. ನಿಧಾನವಾಗಿ ಹೊರಹಾಕಿ. ಮತ್ತೊಮ್ಮೆ ಒಂದು ದೀರ್ಘವಾದ ಶ್ವಾಸ. ಈಗ ಧ್ಯಾನ ಶುರು ಮಾಡುವ ಮುನ್ನ ನೀವು ಎಷ್ಟು ನಿಮಿಷದವರೆಗೆ ಈ ಅಭ್ಯಾಸ ಮಾಡಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ ಮನಸ್ಸಿನಲ್ಲಿ ಒಂದು ಗುರಿ ಇಟ್ಕೊಳ್ಳಿ. 1 ನಿಮಿಷ ಇರ್ಬೋದು, 5 ನಿಮಿಷ ಇರ್ಬೋದು, 10 ನಿಮಿಷ ಇರ್ಬೋದು. ಆ ಗುರಿಯನ್ನು ಮನದಟ್ಟು ಮಾಡಿಕೊಂಡು ಮತ್ತೊಮ್ಮೆ ಒಂದು ದೀರ್ಘವಾದ ಶ್ವಾಸ ತೆಗೆದುಕೊಳ್ಳಿ. ಈಗ ಕಣ್ಣು ಮುಚ್ಚಿ ನಿಧಾನವಾಗಿ ನಿಮ್ಮ ಮನಸ್ಸಿನಲ್ಲಿ ಒಂದು ಸುಂದರವಾದ ಜಾಗದ ಕಲ್ಪನೆ ಮಾಡಿಕೊಳ್ಳಿ. ಈ ಜಾಗ ನೀವು ಮೊದಲೇ ಹೋದ ಜಾಗ ಇರ್ಬೋದು, ಅಥವಾ ನಿಮ್ಮ ಫೇವ್ರೆಟ್ ಜಾಗ, ನೀವು ಹೋಗಲೇಬೇಕು ಅಂತ ಅಂದ್ಕೊಂಡಿರೋ ಜಾಗ, ಅಥವಾ ಅದು ನಿಮ್ಮ ಕಲ್ಪನೆ ಕೂಡ ಇರಬಹುದು. ಇಂಥ ಒಂದು ಜಾಗದ ಕಲ್ಪನೆ ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಆ ಜಾಗನ ಸೃಷ್ಟಿ ಮಾಡಿಕೊಳ್ಳಿ. ಈಗ ನೀವು ಆ ಜಾಗದಲ್ಲಿದ್ದೀರಾ. ಆ ಜಾಗದ ಸುತ್ತಮುತ್ತ ನೋಡಿ ಏನೇನಿದೆ ಅಂತ. ನಿಮಗೆ ಗಿಡ ಮರಗಳು ಕಾಣಿಸ್ತಾ ಇದೆಯಾ ಅಥವಾ ಪ್ರಾಣಿಗಳು ಕಾಣಿಸ್ತಾ ಇದೆಯಾ? ಅಲ್ಲಿ ಬಹುಶಃ ಮಳೆ ಬರ್ತಾ ಇದೆಯಾ, ಇಲ್ಲ ಕಾಮನಬಿಲ್ಲು ಇದೆಯಾ, ಬೆಟ್ಟ ಗುಡ್ಡಗಳಿದೆಯಾ, ಈಗ ಸೂರ್ಯಾಸ್ತ ಆಗ್ತಿದೆಯಾ ಅಥವಾ ಸೂರ್ಯೋದಯ ಆಗ್ತಿದೆಯಾ, ಎಲ್ಲವನ್ನು ಗಮನಿಸಿ. ಹಾಗೆ ನಿಮಗೆ ಏನೇನು ಶಬ್ದ ಕೇಳಿಸ್ತಿದೆ ಅನ್ನೋದನ್ನು ನಿಧಾನವಾಗಿ ಗಮನವಿಟ್ಟು ಕೇಳಿ. ಈಗ ಒಂದು ದೀರ್ಘವಾದ ಶ್ವಾಸ ತೆಗೆದುಕೊಂಡು ಆ ಜಾಗದ ಜೊತೆ ಸಂಪರ್ಕ ಬೆಳೆಸಲು ಪ್ರಯತ್ನಿಸಿ. ಈಗ ಮತ್ತೊಮ್ಮೆ ಒಂದು ಉಸಿರನ್ನು ತೆಗೆದುಕೊಳ್ಳುತ್ತಾ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ, ಈ ಜಾಗ ಎಷ್ಟು ಸುಂದರವಾಗಿದೆ, ಈ ಜಾಗ ನನ್ನನ್ನು ವಿಸ್ಮಯಗೊಳಿಸಿದೆ. ಈಗ ಉಸಿರನ್ನು ಹೊರಹಾಕುತ್ತಾ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ, ಇದೇ ನನ್ನ ನೈಸರ್ಗಿಕವಾದ ಪ್ರಪಂಚ.
ಈಗ ಮತ್ತೆ ಉಸಿರು ಒಳಗೆ ಹೇಳಿಕೊಳ್ಳಿ, ಇದು ಸುಂದರ ಹಾಗೂ ರಮಣೀಯ. ಉಸಿರು ಹೊರಗೆ ಹಾಕುತ್ತಾ ಹೇಳಿಕೊಳ್ಳಿ, ಇದು ನನ್ನ ಪ್ರಪಂಚ. ಈಗ ಇದನ್ನೇ ನಾವು ಮತ್ತೆ ಮತ್ತೆ ಹೇಳೋಣ, ರಿಪೀಟ್ ಮಾಡೋಣ. ಉಸಿರು ಎಳೆದುಕೊಳ್ಳುತ್ತಾ ಸುಂದರ ಹಾಗೂ ರಮಣೀಯ, ಉಸಿರು ಹೊರ ಹಾಕುತ್ತಾ ಇದು ನನ್ನ ಪ್ರಪಂಚ. ಇದನ್ನು ನಿಮ್ಮ ಗುರಿ ಎಷ್ಟಿದೆ, 2 ನಿಮಿಷ, 3 ನಿಮಿಷ, 5 ನಿಮಿಷದವರೆಗೂ ರಿಪೀಟ್ ಮಾಡ್ಬೋದು. ಈಗ ನಾವು ಜಸ್ಟ್ 1 ನಿಮಿಷ ಈ ವಿಡಿಯೋದಲ್ಲಿ ಮಾಡೋಣ. ನಂತರ ನೀವು ಇದನ್ನೇ ಕಂಟಿನ್ಯೂ ಮಾಡಿಕೊಂಡು ನಿಮಗೆ ಎಷ್ಟು ನಿಮಿಷ ಗುರಿ ಇದೆಯೋ ಅಷ್ಟು ನಿಮಿಷ ಮಾಡ್ಕೋಬೋದು. ಈಗ ನಿಧಾನವಾಗಿ ಕಣ್ಣನ್ನು ತೆರೆಯಿರಿ, ಅಥವಾ ನಿಮ್ಮ ಗುರಿ ಇನ್ನೂ ಹೆಚ್ಚಿದ್ದರೆ ಈ ಅಭ್ಯಾಸವನ್ನು ಕಂಟಿನ್ಯೂ ಮಾಡಿ. ಅಭ್ಯಾಸ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಅನುಭವವನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಈ ರೀತಿಯ ಧ್ಯಾನ ಅಥವಾ ಮೆಡಿಟೇಷನ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.